ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ನೆಂಟರುಗಳು ಗೊತ್ತಿಲ್ದಂಗೆ ಬರ್ತಾರೆ, ಆವಾಗ ಊಟ ಕೊಡಬೇಕಾಗುತ್ತೆ, ಸಾಂಬಾರು ಇರಲ್ಲ. ಅವಾಗ ಬೇಗ ಮಾಡ್ಕೊಳ್ಳೋಂಥ ಒಂದು ಸಾಂಬಾರು ಹೇಳ್ಕೊಡ್ತೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಂತ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು, ಉಪ್ಪು, ಸಾಂಬಾರು ಪೌಡ್ರು, ಎಣ್ಣೆ. ಇಷ್ಟಿದ್ರೆ ಬೇಗ ಒಂದು ಐದು ನಿಮಿಷಕ್ಕೆ ಆಗೋಗುತ್ತೆ ಫ್ರೆಂಡ್. ಎಣ್ಣೆ ಹಾಕಿದ್ದೀನಿ ಫ್ರೆಂಡ್, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಖಾರದ ಪುಡಿ, ಹುಣಸೆಹಣ್ಣು ಕಿವುಚ್ಕೊಂಡಿದ್ದೀವಲ್ಲ ನೀರು ಸ್ವಲ್ಪ. ಹುಣಸೆಹಣ್ಣಿನ ರಸ ಬಿಟ್ಟಿದ್ದೀನಿ ಫ್ರೆಂಡ್. ನಮಗೆ ಎಷ್ಟು ಬೇಕೋ ಅಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಈಗ ನಾವು ಎಲ್ಲಾರ ಹೊಲ್ತಕ್ಕೆ ಹೋಗಿರ್ತೀವಿ, ಅನ್ನ ಬಂದು ಅನ್ನಕ್ಕೆ ಇಟ್ಬಿಟ್ಟು ಇದನ್ನು ಬೇಗ ಐದು ನಿಮಿಷಕ್ಕೆ ಮಾಡ್ಕೊಬೋದು. ಸಖತ್ತಾಗಿರುತ್ತೆ ಟೇಸ್ಟ್ ಇದೆ. ಒಂದು ಲೋಟ ಕುಡಿಲೂಬೋದು, ಅಷ್ಟು ಚೆನ್ನಾಗಿರುತ್ತೆ, ಕೆಮ್ಮಿದ್ರೆ ಹೋಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.